Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಭಾಲ್ಕಿ ಉಪನೋಂದಣಿ ಅಧಿಕಾರಿಯನ್ನು ಕೂಡಲೇ ವರ್ಗಾವಣೆ ಮಾಡಿ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿರುವ ಉಪನೋಂದಣಿ ಕಚೇರಿಯನ್ನು ಇರ್ತದೆ. ಈ ಕಚೇರಿಯಲ್ಲಿ ಸರಿಸುಮಾರು ಸತತವಾಗಿ 2 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಒಂದು ಎಫ್ಡಿಎ ಹುದ್ದೆಯಲ್ಲಿದ್ದ ವ್ಯಕ್ತಿಗೆ ಒಂದು ತಾಲೂಕು ಉಪನೋಂದಣಿ ಅಧಿಕಾರಿ ಹುದ್ದೆ ನೀಡ್ತಾರೆ ಅಂದ್ರೆ ಅವರ ಮೇಲಾಧಿಕಾರಿ ಎಷ್ಟು ಸತ್ಯತೆ ಇದರಲ್ಲಿ ತೋರಿಸಿದ್ದಾರೆ. ಮೇಲಾಧಿಕಾರಿಗಳು ಜವಾಬ್ದಾರಿಯಿಂದ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಎಫ್ಡಿಎ ಹುದ್ದೆಯಲ್ಲಿದ್ದವರಿಗೆ ಅಧಿಕಾರ ನೀಡುವುದು, ಅಧಿಕಾರಿ ಹುದ್ದೆಯಲ್ಲಿದ್ದವರಿಗೆ ಎಫ್ಡಿಎ ಮಾಡುವುದು ಇವರ ಕೆಲಸವಾಗಿರುತ್ತದೆ. ಅದಕ್ಕಾಗಿ ಭಾಲ್ಕಿ ಉಪ ನೋಂದಣಿ ಅಧಿಕಾರಿಯಾದ ಮೊಹಮ್ಮದ್ ಅವರನ್ನು 2 ವರ್ಷದಿಂದ ಭಾಲ್ಕಿಯಲ್ಲಿ ಕಾರ್ಯನಿರ್ವಹಿಸುವುದಕ್ಕೆ ಅನುವು ಮಾಡಿಕೊಟ್ಟಿರುವ ಮೇಲಾಧಿಕಾರಿಗಳ ವಿರುದ್ಧ ಎಷ್ಟು ಹೇಳಿದರೂ ನಮಗೆ ಸಾಲದು ಎಂದು ಪ್ರತಿಭಟನಾಕಾರರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಭಾಲ್ಕಿ ಉಪ ನೋಂದಣಿ ಅಧಿಕಾರಿಯಾದ ಮೂಲ ಸ್ಥಾನ ಬಸವ ಕಲ್ಯಾಣ ಉಪನೋಂದಣಿ ಅಧಿಕಾರಿ ಕಚೇರಿಯಲ್ಲಿ ಎಫ್ಡಿಎ ಹುದ್ದೆ ಆಗಿರ್ತದೆ. ಇವರು ಭಾಲ್ಕಿಗೆ ಬಂದಿನಿಂದಲೂ ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿರ್ತದೆ. ಸಾರ್ವಜನಿಕರು ನೇರವಾಗಿ ಬಂದವರ ಕೆಲಸ ತಿರಸ್ಕರಿಸ್ತಾರಂತೆ. ಅದೇ ಕೆಲಸ ದಲ್ಲಾಳಿಗಳ ಮುಖಾಂತರ ಬಂದ್ರೆ ಮಂಜೂರಾತಿ ನೀಡ್ತಾರಂತೆ. ಇದು ಎಷ್ಟು ನ್ಯಾಯ ನೋಡಿ. ಸಾರ್ವಜನಿಕರ ಕೆಲಸಕ್ಕಾಗಿ ಬಂದವರು ಇವರು, ಆದರೆ ಸಾರ್ವಜನಿಕರ ರಕ್ತ ಹೀರುವ ಕೆಲಸ ಮಾಡ್ತಿದ್ದಾರೆ ಎಂದು ದಲಿತ ಸಂಘರ್ಷ ಸಮಿತಿ ಭೀಮಶಕ್ತಿ ಬಣ ವತಿಯಿಂದ ಎಚ್ಚರಿಸಿದ್ದಾರೆ. ಉಪನೋಂದಣಿ ಅಧಿಕಾರಿಗಳ ವಿರುದ್ಧ ದಿನಾಂಕ 7/4/2025ರಂದು ಭಾಲ್ಕಿ ತಹಶೀಲ್ದಾರ್ ಕಚೇರಿ ಎದುರುಗಡೆ ಒಂದು ದಿವಸ ಸಾಂಕೇತಿಕ ಧರಣಿ ಮಾಡುವ ಮೂಲಕ ಮಾನ್ಯ ತಹಶೀಲ್ದಾರ್ ಇವರ ಮುಖಾಂತರ ಇಲ್ಲ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಕೂಡಲೇ ಇಂಥ ಕೆಟ್ಟ ಅಧಿಕಾರಿಯನ್ನು ಇಲ್ಲಿಂದ ವರ್ಗಾವಣೆ ಮಾಡಿ, ಇಲ್ಲವಾದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ ಎಂದರು. ಈ ಸಾಂಕೇತಿಕ ಧರಣಿ ಮುಖಾಂತರ ರವೀಂದ್ರ ಗೌಂಡೆ, ತಾಲೂಕು ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ಭೀಮಶಕ್ತಿ ಬಣ ಭಾಲ್ಕಿ ಅವರು ಎಚ್ಚರಿಕೆ ನೀಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಪ್ರಮುಖರಾದ ರಾಜಭೂಷಣ ಬಾಟ ಸಂಗವಿಕರ, ತಾಲೂಕು ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ, ಎನ್ ಮೂರ್ತಿ ಬಣ ಭಾಲ್ಕಿ, ಶಿವರಾಜ್ ಕದ್ಲಬಾದಕರ್, ಸಂಜುಕುಮಾರ್ ಬೋಸ್ಲೆ, ಮಹೇಂದ್ರ ಕುಮಾರ್ ಪ್ಯಾಗೆ, ಸಂಜುಕುಮಾರ್ ಲಂಚವಾಡೆ, ಓಂಕಾರ್ ಮೋರೆ, ರಾಜ್ಕುಮಾರ್ ಡಾವರಗಾವಿ ಇನ್ನಿತರರು ಈ ಸಾಂಕೇತಿಕ ಧರಣಿಯಲ್ಲಿ ಭಾಗವಹಿಸಿದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಜಿಂದಾಬಾದ್, ಜಿಂದಾಬಾದ್, ಡಿಎಸ್ಎಸ್ ಜಿಂದಾಬಾದ್, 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 ಡಿಎಸ್ಎಸ್ ಜಿಂದಾಬಾದ್. ದಲಿತ ಸಂಘರ್ಷ ಸಮಿತಿ ವತಿಗೆ, ದಲಿತ ಸಂಘರ್ಷ ಸಮಿತಿಗೆ ಜಯವಾಗಲಿ. DSS ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. DSS ಜಿಂದಾಬಾದ್. ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಭಾಲ್ಕಿ ತಹಶೀಲ್ದಾರ್ ಕಚೇರಿ ಎದುರುಗಡೆ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಯಿತು. ಈ ಧರಣಿ ಸತ್ಯಾಗ್ರಹವನ್ನು ಮಾನ್ಯ ಭಾಲ್ಕಿ ತಹಸೀಲ್ದಾರರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಕೊಡಲಾಗುತ್ತದೆ. ಈಗ ಇದನ್ನು ನಾನು ಓದಿ ಅವರನ್ನು ಕೊಡುತ್ತೇನೆ. ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್, ಮಾನ್ಯರೇ, ವಿಷಯ ಭಾಲ್ಕಿ ಉಪನೋಂದಣಿ ಅಧಿಕಾರಿಗಳನ್ನು ಕೂಡಲೇ ವರ್ಗಾವಣೆ ಮಾಡುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಭಾಲ್ಕಿ ಉಪನೋಂದಣಾಧಿಕಾರಿಗಳು ಭಾಲ್ಕಿಯಲ್ಲಿ ಸತತ 2 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಮೂಲ ಸ್ಥಾನ ಬಸವ ಕಲ್ಯಾಣ ಉಪನೋಂದಣಿ ಅಧಿಕಾರಿ ಕಚೇರಿಯಲ್ಲಿ FDA ಹುದ್ದೆಯಾಗಿರುತ್ತದೆ. ಆದರೆ ಇವರು ಬಂದಾಗಿನಿಂದ ಭಾಲ್ಕಿ ಉಪನೋಂದಣಿ ಅಧಿಕಾರಿ ಕಚೇರಿಯಲ್ಲಿ ಬ್ರೋಕರ್ ದಲ್ಲಾಳಿಗಳ ಹಾವಳಿ ದಿನ ದಿನ ಹೆಚ್ಚಾಗುತ್ತದೆ. ಭಾಲ್ಕಿ ಉಪನೋಂದಣಿ ಅಧಿಕಾರಿಗಳು ಸಾರ್ವಜನಿಕರ ಯಾವುದೇ ಕೆಲಸಗಳನ್ನು ಬ್ರೋಕರ್ ದಲ್ಲಾಳಿಗಳ ಮುಖಾಂತರವೇ ಬಂದರೆ ಕೆಲಸ ಮಾಡುತ್ತಿದ್ದಾರೆ. ಸಾರ್ವಜನಿಕರು ನೇರವಾಗಿ ಸಂಪರ್ಕಿಸಿದರೆ ಯಾವುದೇ ಕೆಲಸಗಳನ್ನು ಮಾಡುತ್ತಿಲ್ಲ. ಆದ್ದರಿಂದ ಬಸವಕಲ್ಯಾಣ ಉಪನೋಂದಣಿಕಾರಿ ಕಚೇರಿಯಲ್ಲಿ ಇವರ ಮೂಲ ಹುದ್ದೆಯಾದ ಕಾರಣ FDA ಹುದ್ದೆಗೆ ವರ್ಗಾಯಿಸಿ ಭಾಲ್ಕಿ ಉಪನೋಂದಣಿಕಾರಿ ಕಚೇರಿಗೆ ಬೇರೆ ಉಪನೋಂದಣಿ ಅಧಿಕಾರಿಯನ್ನು ನೇಮಿಸಬೇಕೆಂದು ದಲಿತ ಸಂಘರ್ಷ ಸಮಿತಿ ಭೀಮಶಕ್ತಿ ವತಿಯಿಂದ ನಿಮ್ಮಲ್ಲಿ ಮುಖಾಂತರ ಮನವಿ ಮಾಡಿಕೊಳ್ಳುತ್ತೇವೆ.
ಕರ್ನಾಟಕ ರಾಜ್ಯ ಸಮಿತಿ ಸಲ್ಲಿಸಿರುವ ಈ ಅರ್ಜಿಯನ್ನು, ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಕ್ಷಣ ಸಲ್ಲಿಸಿ ಮುಂದಿನ ಕ್ರಮ ಕೈಗೊಳ್ಳಲು ಕೋರುತ್ತೇವೆ. ತಾವು ಇಲ್ಲಿವರೆಗೆ ಶಾಂತ ರೀತಿಯಿಂದ ಈ ಪುಸ್ತಕ ಓದಿ ಮತ್ತು ಧನ್ಯವಾದಗಳು.
ಬ್ರೋಕರ್ಗಳ ಹಾವಳಿ ಹೆಚ್ಚಾಗಿದೆ. ಆದ ಕಾರಣದಿಂದ ಇವರು ಪ್ರಭಾರಿ ಇದ್ದಾರೆ. ಇವರ ಮೂಲ ಹುದ್ದೆಯಾದ ಬಸವ ಕಲ್ಯಾಣದಲ್ಲಿ FDA ಆಗಿರುತ್ತಾರೆ. ಅವರ ಮೂಲ ಸ್ಥಾನಿಗೆ ಅಲ್ಲಿ ವರ್ಗಾಯಿಸಿ ಇಲ್ಲಿ ಕಾಯಂ ಉಪನೋಂದಣಿಕಾರಿ ನೇಮಿಸಬೇಕೆಂದು ನಾವು ಆಗ್ರಹಿಸ್ತೇವೆ. ಇಲ್ಲಿ ದಿನನಿತ್ಯ ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿರ್ತದೆ. ಈ ಕಾರಣದಿಂದ ನಾವು ಪ್ರತಿಭಟನೆ ಇಂದು ದಲಿತ ಸಂಘರ್ಷ ಸಮಿತಿಯನ್ನು ಮಾಡಿರ್ತೇವೆ. ಸಮಿತಿ, ಭೀಮಶಕ್ತಿ ಹಾಗೂ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಬಣದ ವತಿಯಿಂದ ಭಾಲ್ಕಿ ತಹಸೀಲ್ದಾರ್ ಕಚೇರಿ ಎದುರ ಒಂದು ದಿವಸದ ಸಾಂಕೇತಿಕ ಧರಣಿಯನ್ನು ಮಾಡಲಾಯಿತು. ಭಾಲ್ಕಿ ಉಪನೋಂದಣಿಕಾರಿ ಕಚೇರಿಯಲ್ಲಿ ಉಪನೋಂದಣಿಕಾರಿಯಾದ ಅವರು ಮೂಲ ಸ್ಥಾನವಾದ ಬಸವ ಕಲ್ಯಾಣದಲ್ಲಿ FDA ಹುದ್ದೆಗೆ ಆಗಿರುತ್ತದೆ. ಆದ ಕಾರಣ ಇವರು ಇಲ್ಲಿ ಪ್ರಭಾರವಾಗಿ ಬಂದಿರುತ್ತಾರೆ. ಸುಮಾರು 2 ವರ್ಷಗಳಿಂದ ಪ್ರಭಾರವಾಗಿ ಬಂದು ಈ ಹುದ್ದೆಯಲ್ಲಿ, ಆ ಕಚೇರಿಯಲ್ಲಿ ಯಾವುದೇ ಸಾರ್ವಜನಿಕರ ಕೆಲಸ ಆಗುತ್ತಿಲ್ಲ. ಆದ ಕಾರಣ ಇವರನ್ನು ಇವರ ಮೂಲ ಹುದ್ದೆಯಾದ ಬಸವ ಕಲ್ಯಾಣದ ನೋಂದಣಿ ಅಧಿಕಾರಿ ಕಚೇರಿಯಲ್ಲಿ FDA ಹುದ್ದೆಗೆ ವರ್ಗಾಯಿಸಿ ಇಲ್ಲಿ ಖಾಯಂ ಉಪ ನೋಂದಣಿ ಅಧಿಕಾರಿ ನೇಮಿಸಬೇಕೆಂದು ನಾನು ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರವನ್ನು ಈಗಾಗಲೇ ಕೊಟ್ಟಿರುತ್ತೇನೆ. ಇಂದು ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಸಂವಿಧಾನ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.